ಆ ತಂದೆ ಪಾಪ ಮಗನಿಗೆ ತನ್ನ ಕಿಡ್ನಿಯನ್ನೇ ಕೊಡ್ತಾ ಇದ್ದಾರೆ.
ಎನ್ನ ಮಗನ ಒರಿಪಾಯೆರೆ ಬೋಡಾದ್ ಒಂಜಿ ಸಹಾಯ ಮಲ್ಪುಲೆ ಮಾತೆರ್ಲ. ಎನ್ನ ಮಗಕ್ಕೊಂಜಿ ಹೆಲ್ಪ್ ಮಲ್ಪುಲೆ.
ಇಷ್ಟು 28 ವರ್ಷದ ಈ ಹುಡುಗನ ಒಂದು ಜೀವನಕ್ಕೆ ನಾವು ನೆರವಾಗಬೇಕು ಅಂತ ಕೇಳ್ತೇನೆ. ಮಗಕ್ಕೋಸ್ಕರ ಇರೋ ಕಿಡ್ನಿ ಕೊರೊಂದಿಲ್ಲ, ಕಿಡ್ನಿಯನ್ನ ಮರುಜೋಡಣೆ ಮಾಡೋದಕ್ಕೆ ಬೇಕಾಗಿ ಕೊಟ್ಟು ಆರೋಗ್ಯವಾಗಿರ್ತಕ್ಕಂಥವ್ರು ಇದ್ದಾರೆ.
ಕೊರೊಂದಿಲ್ಲ.
ಈರ್ಲದ ಆಲ ಪೌಡಿ ಪೊಡ್ಚಿ ಹೊರ ಕೊರಂಡ ಒಂಚೂರು ಟೈಮ್ ಈರಿಗೆ ಆಪರೇಷನ್ ಆದ ಏನ ಬೇನೆ ಇಪ್ಪುಂಡು ಅತ್ತಂದೆ ಮಾತಲ ಸರಿಯಾದ ಈರ್ಲ ಆರೋಗ್ಯವಾದ ಇಪ್ಪುವರು.
ಕಿಡ್ನಿ ಡ್ಯಾಮೇಜ್ ಅಂತ ಹೇಳಿದ್ರು. ಆಮೇಲೆ ಹಾಸ್ಪಿಟಲಲ್ಲಿ 3 ತಿಂಗಳೇನು ಅಡ್ಮಿಟ್ ಆಗಿದ್ದೆ. ಆಮೇಲೆ ಡೈಲಿಸಿಸ್ ಸ್ಟಾರ್ಟ್ ಆಯಿತು. ಡೈಲಿಸಿಸ್ ಸ್ಟಾರ್ಟ್ ಆಗಿ 2 ವರ್ಷ ಆಯ್ತು ಈಗ.
ಜೀವವನ್ನ ಕೊಟ್ಟಿರುವಂಥ ತಂದೆ ತಾಯಿ ಇವತ್ತು ನನ್ನ ಮಗ ಮುಂದೆ ಬದುಕಬೇಕು, ಬಾಳಿ ಬದುಕಬೇಕು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ತನ್ನ ಕಿಡ್ನಿಯನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ.
ಎಲ್ಲರೂ ನನಗೆ ಹೆಲ್ಪ್ ಮಾಡಿ ಅಷ್ಟೇ ಕೇಳೋದು.
ನಾನು ನಿಮ್ಮ ಜೊತೆಗೆ ನಿಮ್ಮ ಪಾದವನ್ನು ಇಲ್ಲಿಂದಲೇ ನಾನು ಮುಗಿದು ವಿನಂತಿಯನ್ನು ಮಾಡ್ತಾ ಇರೋದು. ನಾನು ಸುಮ್ಮನೆ ಯಾವುದೇ ಒಂದು ವಿಡಿಯೋವನ್ನು ಮಾಡೋದಿಲ್ಲ. ಅಂಥ ಕಷ್ಟ ಇದೆ ಅಂತ ಹೇಳಿದಾಗ ನಾನು ರಿಕ್ವೆಸ್ಟ್ ಮಾಡ್ತೇನೆ, ನೀವು ಇಷ್ಟರವರೆಗೆ ಹಾಕಿದ್ದೀರಿ ಹಣವನ್ನು, ಇವತ್ತು ಕೂಡ ನೀವು ಅವರ ಅಕೌಂಟಿಗೆ ಹಣವನ್ನು ಹಾಕಿ ಬೇಕಾಗಿರುವಂಥ ಒಂದು 7 ಲಕ್ಷ ರೂಪಾಯಿಗಳನ್ನು ದಯವಿಟ್ಟು ಈ ವಿಡಿಯೋ ಬಂದಿರುವಂತಹ 24 ಅಥವಾ 48 ಗಂಟೆಗಳಲ್ಲಿ ಅವರಿಗೆ ತಲುಪಿಸಿಕೊಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ನೀವು ಒಂದು ಸಹಾಯವನ್ನು ಇವರಿಗೆ ಮಾಡಿ, ನಿಮ್ಮ ಮನೆಯ ಮಕ್ಕಳಿಗೆ, ನಿಮಗೆ, ಕುಟುಂಬಕ್ಕೆ ಆ ಪುತ್ತೂರಿನ ಮಹಾಲಿಂಗೇಶ್ವರ ಈ ಸ್ಥಳ ಸಾನ್ನಿಧ್ಯದ ಎಲ್ಲ ದೈವಿಕ ಶಕ್ತಿಗಳು ಕಡೇ ಕಾಲದವರೆಗೂ ಕೂಡ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಡ್ತಾರೆ. ದಯವಿಟ್ಟು ಒಂದು ನನ್ನ ರಿಕ್ವೆಸ್ಟಿಗೆ ನೀವು ದಯವಿಟ್ಟು ಒಂದು ಈ ಮನವಿಗೆ ತಲೆಬಾಗಿ ಅವರಿಗೆ ಒಂದಷ್ಟು ಮೊತ್ತವನ್ನು ಹಾಕಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ, ನಾನು VJ Vikhyath. ಆತ್ಮೀಯ ಬಂಧುಗಳೇ, ಇವತ್ತು ದೇವರು ಯಾವ ರೀತಿಯಲ್ಲೆಲ್ಲ ಒಬ್ಬರಿಗೆ ಕಷ್ಟವನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ಇತ್ತೀಚಿನ ಕಾಲದಲ್ಲಿ ಹೇಳೋದಕ್ಕೆ ಬಹಳ ಕಷ್ಟ. ಪಾಪ ನಮ್ಮ ಥರವೇ ಬೆಳೆದು ನಿಂತಿರುವಂಥ 28 ವರ್ಷದ ಹುಡುಗ ಇವರು, ಪ್ರವೀಣ್ ಅಂತ, ಪುತ್ತೂರು ತಾಲೂಕಿನ ಶಾಂತಿಗೋಡು ಗ್ರಾಮದ ಪಂಜಿಗದಲ್ಲಿ ನೆಲೆಸ್ಕೊಂಡಿದ್ದಾರೆ. ಸೊ ಎಲ್ಲರಂತೆ ಆತ ಕೂಡ ತನ್ನ ಕನಸುಗಳನ್ನು ಕಟ್ಟಿ ವಿದ್ಯಾಭ್ಯಾಸವನ್ನು ಪೂರೈಸಿ ನಂತರದಲ್ಲಿ ಉದ್ಯೋಗದಲ್ಲಿ ಇರಬೇಕಿದ್ರೆ ಸಡನ್ನಾಗಿ ಅವರಿಗೆ ವೀಕ್ನೆಸ್ ಕಾಣ್ಕೊಳ್ತದೆ. ಹೋಗ್ತಾ ಹೋಗ್ತಾ ದೇಹದ ಒಳಭಾಗದಲ್ಲಿರುವಂತಹ ರಕ್ತವೇ ಕಡಿಮೆಯಾಗಿ ಹೋಗ್ತಾ ಇರ್ತದೆ. ಏನಂತ ಹೋಗಿ ಟೆಸ್ಟ್ ಮಾಡಿದಾಗ ಉರಿ ಮೂತ್ರ ಇತ್ತು. ಸೊ ಅದರ ಬಗ್ಗೆ ಅವರು ಹೋಗಿ ಕೇಳಿದಾಗ ಮಾಮೂಲಾಗಿ ಹೇಳಿದರು, ನೀರು ಜಾಸ್ತಿ ಕುಡಿದ್ರೆ ಎಲ್ಲ ಕಡಿಮೆ ಆಗ್ತದೆ ಅಂತ ಹೇಳುವಂಥದ್ದನ್ನು ಅವರು ಅನುಸರಿಸಿಕೊಂಡು ಹೆಚ್ಚು ನೀರು ಕುಡಿದು ಜೀವನವನ್ನು ಸಾಗಿಸ್ಕೊಳ್ತಾ ಇದ್ರು. ಏಕಾಏಕಿ ಅವರಿಗೆ ವೀಕ್ನೆಸ್ ಹಾಗೆಯೇ ಶಕ್ತಿ ಇಲ್ಲ, ರಕ್ತ ಕೂಡ ಕಡಿಮೆ ಆಗ್ತಾ ಇದೆ ಬಾಡಿಲಿ ಅಂತ ಹೇಳಿದಾಗ ಹೋಗಿ ಹಾಸ್ಪಿಟಲ್ನಲ್ಲಿ ಅವರು ಟೆಸ್ಟನ್ನು ಮಾಡಿದಾಗ ಬಹಳ ಒಂದು ಆಘಾತಕಾರಿಯಾಗಿರುವಂಥ ಸುದ್ದಿ ಅವರಿಗೆ ಸಿಗ್ತದೆ. ಸೊ ಏನಾಗಿದೆ ಅಂತ ಹೇಳಿದರೆ ಅವರ ಎರಡೂ ಕಿಡ್ನಿಗಳು ಕೂಡ ಡ್ಯಾಮೇಜ್ ಆಗಿದೆ. ಆ ಒಂದು ನೋವಿನಲ್ಲಿ ಏನು ಮಾಡೋದು ಅಂತ ಹೇಳಿ ಉದ್ಯೋಗವನ್ನು ಮಾಡ್ತಾ ಇದ್ದಂಥ ಈ ಹುಡುಗ ಪ್ರವೀಣ್ ಅವರು ನೇರವಾಗಿ ಮನೆಗೆ ಬಂದು ಮನೆಯಲ್ಲಿರ್ತಾರೆ. ತನ್ನ ಮಗ ಮುಂದೆಯೂ ಜೀವನವನ್ನು ನಡೆಸಬೇಕು, ಎಲ್ಲರಂತೆ ಬಾಳಿ ಬದುಕಬೇಕು ಅಂತ ಹೇಳಿ ಅವರಿಗೆ ಏನೋ ಒಂದು ನಾವು ಕಿಡ್ನಿಯನ್ನು ಕೊಡೋಣ ಅಂತೇಳಿ ಬೇರೆ ಕಡೆಯಿಂದ ನೋಡಿದರೆ ಅವ್ರ ಜೊತೆ ಅಷ್ಟು ಇನ್ಕಮ್ ಇಲ್ಲ. ಒಂದು ಪುಟ್ಟ ಮನೆಯಲ್ಲಿ ಅವರು ವಾಸವನ್ನು ಮಾಡ್ತಾ ಇದ್ದಾರೆ. ಇವರು, ಅವರ ತಂದೆ ಕೊರಗಪ್ಪ ಅವರು, ಅವರ ತಾಯಿ, ಹಾಗೆಯೇ ಮತ್ತೊಬ್ಬ ತಮ್ಮ ಇದ್ದಾರೆ. ಅವರು ಬೆಂಗಳೂರಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದಾರೆ. ಎಲ್ಲಿಂದ ಇವರಿಗೆ ನಾವು ಅಷ್ಟು ಹಣವನ್ನು ಇವಾಗ ಕೊಡೋದು, ಅಥವಾ ಕಿಡ್ನಿಯನ್ನು ಹೇಗೆ ಎರಡು ಕಿಡ್ನಿಗಳು ಕೂಡ ಡ್ಯಾಮೇಜ್ ಆದಾಗ ಮತ್ತೆ ಕೊಡೋದು ಅನ್ನುವಂಥ ಯೋಚನೆಗಳು ಬಂದಾಗ ಹೆತ್ತ ಕರುಳಿಗೆ ತನ್ನ ಮಗನನ್ನು ಕಳೆದುಕೊಳ್ಳುವುದಕ್ಕೆ ಖಂಡಿತವಾಗ್ಲೂ ಇಷ್ಟ ಇರೋದಿಲ್ಲ. ನಾನು ಈ ಜಗತ್ತನ್ನು ನೋಡಿದ್ದೇನೆ, ನನ್ನ ಮಗ ಸಂಪೂರ್ಣವಾಗಿ ಈ ಜಗತ್ತನ್ನು ನೋಡಬೇಕು ಅಂತ ಹೇಳುವ ಕಾರಣದಿಂದ ಪ್ರವೀಣ್ ಅವರಿಗೆ ಅವರ ತಂದೆಯೇ ಇವತ್ತು ತನ್ನ ಕಿಡ್ನಿಯನ್ನು ದಾನವಾಗಿ ಕೊಡ್ತಾ ಇದ್ದಾರೆ. ಈ ಜಗತ್ತಿಗೆ, ಈ ಭೂಮಿಗೆ ಜೀವನವನ್ನು ಕೊಟ್ಟಿರುವಂಥ ತಂದೆ ತಾಯಿ ಇವತ್ತು ನನ್ನ ಮಗ ಮುಂದೆ ಬದುಕಬೇಕು, ಬಾಳಿ ಬದುಕಬೇಕು ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ತನ್ನ ಕಿಡ್ನಿಯನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ನಿಜವಾಗ್ಲೂ ಇದೊಂದು ಸ್ಟೋರಿಯನ್ನು ನೋಡ್ತಿರುವಾಗಲೇ ನಮ್ಮ ಕಣ್ಣಿನಲ್ಲೇ ನೀರು ಬರ್ತದೆ. ಅಂದರೆ ಪಾಪ ಒಂದು ಮಗನ ಒಂದು ಕಷ್ಟಕ್ಕೆ ಯಾವತ್ತೂ ಕೂಡ ಯಾರು ಇಲ್ಲಾಂದ್ರೂ ನಾನಿದ್ದೇನೆ ಅಂತ. ಆದರೆ ಅವರು ಕಿಡ್ನಿಯನ್ನು ಕೊಡ್ತಾರೆ. ಆ ಕಿಡ್ನಿಯನ್ನು ಮತ್ತೆ ಜಾಯಿನ್ ಮಾಡೋದಕ್ಕೆ ಬೇಕಾಗಿ, ಅದನ್ನು ಇವರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಬೇಕಾಗಿ ಒಂದಷ್ಟು ಹಣಗಳು ಬೇಕಾಗುತ್ತೆ. ಆದರೆ ಅದನ್ನು ಭರಿಸುವಂಥ ಶಕ್ತಿ ಇಲ್ಲ. ಕಿಡ್ನಿಯನ್ನು ಅವರ ತಂದೆ ಕೊಡ್ತಾರೆ, ಆದರೆ ಅದನ್ನು ಮತ್ತೆ ಆಪರೇಷನ್ ಮೂಲಕ ಹಾಸ್ಪಿಟಲ್ಗೆ ಹೋಗಿ ಯಾವ ರೀತಿಯಲ್ಲಿ ಇವರಿಗೆ ಫಿಕ್ಸ್ ಮಾಡೋದು, ಅದಕ್ಕೆ ಒಂದಷ್ಟು ಹಣಗಳು ಖರ್ಚಾಗಬೇಕು ಅಂತ ಹೇಳಿದರೆ ಅವರ ಅಕೌಂಟ್ ಸರ್ಚ್ ಮಾಡಿದಾಗ ಇದ್ದಿದ್ದು ಕೇವಲ 15,000 ರೂಪಾಯಿ ಮಾತ್ರ. ಇವತ್ತು ನಾನು ನಿಮ್ಮ ಜೊತೆಗೆ ನಿಮ್ಮ ಪಾದವನ್ನು ಇಲ್ಲಿಂದಲೇ ನಾನು ಮುಗಿದು ವಿನಂತಿಯನ್ನು ಮಾಡ್ತಾ ಇರೋದು, ನಾನು ಸುಮ್ಮನೆ ಯಾವುದೇ ಒಂದು ವಿಡಿಯೋವನ್ನು ಮಾಡೋದಿಲ್ಲ. ಅಂಥ ಕಷ್ಟ ಇದೆ ಅಂತ ಹೇಳಿದಾಗ ನಾನು ರಿಕ್ವೆಸ್ಟ್ ಮಾಡ್ತೇನೆ, ನೀವು ಇಷ್ಟರವರೆಗೆ ಹಾಕಿದ್ದೀರಿ ಹಣವನ್ನು, ಇವತ್ತು ಕೂಡ ನೀವು ಅವರ ಅಕೌಂಟಿಗೆ ಹಣವನ್ನು ಹಾಕಿ ಬೇಕಾಗಿರುವಂಥ ಒಂದು 7 ಲಕ್ಷ ರೂಪಾಯಿಗಳನ್ನು ದಯವಿಟ್ಟು ಈ ವಿಡಿಯೋ ಬಂದಿರುವಂತಹ 24 ಅಥವಾ 48 ಗಂಟೆಗಳಲ್ಲಿ ಅವರಿಗೆ ತಲುಪಿಸಿಕೊಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ನೀವು ಒಂದು ಸಹಾಯವನ್ನು ಇವರಿಗೆ ಮಾಡಿ, ನಿಮ್ಮ ಮನೆಯ ಮಕ್ಕಳಿಗೆ, ನಿಮಗೆ, ಕುಟುಂಬಕ್ಕೆ ಆ ಪುತ್ತೂರಿನ ಮಹಾಲಿಂಗೇಶ್ವರ ಈ ಸ್ಥಳ ಸಾನ್ನಿಧ್ಯದ ಎಲ್ಲ ದೈವಿಕ ಶಕ್ತಿಗಳು ಕಡೇ ಕಾಲದವರೆಗೂ ಕೂಡ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಡ್ತಾರೆ. ದಯವಿಟ್ಟು ಒಂದು ನನ್ನ ರಿಕ್ವೆಸ್ಟಿಗೆ ನೀವು ದಯವಿಟ್ಟು ಒಂದು ಈ ಮನವಿಗೆ ತಲೆಬಾಗಿ ಅವರಿಗೆ ಒಂದಷ್ಟು ಮೊತ್ತವನ್ನು ಹಾಕಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಸೊ ಅವರನ್ನು, ಅವರ ತಂದೆಯನ್ನು ಈ ಪರಿಸ್ಥಿತಿಯಲ್ಲಿ ನೋಡೋದಕ್ಕೆ ನನಗೆ ಇಷ್ಟ ಇಲ್ಲ. ಇಷ್ಟರವರೆಗೆ ಕೇಳಿದಾಗ ನನಗೆ ಇಲ್ಲ ಅಂತ ಹೇಳಲಿಲ್ಲ. ಈ ಸಂದರ್ಭದಲ್ಲೂ ಕೂಡ ಪ್ರವೀಣ್ ಅವರಿಗೆ ದಯವಿಟ್ಟು ನಿಮ್ಮಿಂದಾದ ಸಹಕಾರವನ್ನು ನೀಡಬೇಕು ಅಂತ ನಾನು ಕೇಳ್ತೇನೆ. ಎಂತಾಯಿತು ಪ್ರವೀಣ್, ನೀವು ಏನು ಕೆಲಸ ಮಾಡ್ತಾ ಇದ್ರಿ, ಜೊತೆಗೆ ಜನ ಜೊತೆ ಹೇಗೆ ಒಂದು ರಿಕ್ವೆಸ್ಟನ್ನು ಮಾಡ್ತೀರಿ ಅಂತ?
ನಾನು ಮಂಗಳೂರಲ್ಲಿ ಕೆಲಸ ಮಾಡ್ತಿದ್ದೇನೆ, NMPTಯಲ್ಲಿ. ಆಮೇಲೆ ಕೆಲಸ ಮಾಡುವಾಗ ಸ್ವಲ್ಪ ವೀಕ್ನೆಸ್ ಇತ್ತು.
ಓಕೆ.
ವೀಕ್ನೆಸ್ ಬ್ಲಡ್ ಟೆಸ್ಟ್ ಮಾಡುವಾಗ ರಕ್ತ ಕಮ್ಮಿ ಇತ್ತು, HB.
Okay.
ಆಮೇಲೆ ನಾನು ಟೆಸ್ಟ್ ಮಾಡಿದೆ ಕ್ರಿಯೇಟಿನ್ ಕಿಡ್ನಿ ಡ್ಯಾಮೇಜ್ ಅಂತ ಹೇಳಿದರು. ಆಮೇಲೆ ಹಾಸ್ಪಿಟಲಲ್ಲಿ 3 ತಿಂಗಳೇನು ಅಡ್ಮಿಟ್ ಆಗಿದ್ದೆ.
ಆಮೇಲೆ ಡೈಲಿಸಿಸ್ ಸ್ಟಾರ್ಟ್ ಆಯಿತು. ಡೈಲಿಸಿಸ್ ಸ್ಟಾರ್ಟ್ ಆಗಿ 2 ತಿಂಗಳ, 2 ವರ್ಷ ಆಯ್ತು ಈಗ.
ಓಕೆ, ಅದರ ರಿಪೋರ್ಟ್ಗಳೆಲ್ಲ ಇಲ್ಲಿ ಇದೆ, ನಮ್ಮ ಜೊತೆಗೆ ಇದೆ ಅಲ್ವಾ?
ಇದೆ, ಇದೆ.
ಈಗ ಡೈಲಿ ಡಯಾಲಿಸಿಸ್ ಮಾಡ್ತಾ ಇದ್ದೀರಿ?
ವಾರಕ್ಕೆ 2 ಡೈಲಿಸಿಸ್.
2 ಸಲ. ಅದಕ್ಕೆ ಎಷ್ಟು ಖರ್ಚಾಗ್ತಾ ಇದೆ?
ಅದು ಈಗ ಗೌರ್ಮೆಂಟಲ್ಲಿ ಅದು ಫ್ರೀ ಆಗ್ತದೆ. ಮತ್ತೆ ಮೆಡಿಸಿನ್ ಎಲ್ಲ ಬೇರೆ ನಮ್ಮದು.
ಬೇರೆ ಆಗ್ಬೇಕಲ್ವಾ?
ತಿಂಗಳು.
ಅಂದ್ರೆ ವಾರ ವಾರ ಪ್ರತಿದಿನವೂ ಕೂಡ ನಿಮಗೆ ಮೆಡಿಸಿನ್ ಇವಾಗ ಬೇಕೇ?
ಮೆಡಿಸಿನ್ ಬೇಕು, ಮತ್ತೆ ಬ್ಲಡ್ ರಿಪೋರ್ಟ್, ಇದು ಬ್ಲಡ್ ಟೆಸ್ಟ್ ಎಲ್ಲ ಇರ್ತದೆ ತಿಂಗಳಿದು, 3 ತಿಂಗಳಿದು ಅದೆಲ್ಲ ಉಂಟು.
ಈಗ ನಿಮಗೆ ಇಷ್ಟು ಹಣವನ್ನು ಭರಿಸಲಿಕ್ಕೆ ನಿಮ್ಮ ಜೊತೆ ಏನೂ ಇಲ್ಲ ಇಲ್ಲಿ?
ಇಲ್ಲ ಇಲ್ಲ.
ಏನಿಲ್ಲ ಅಲ್ವಾ? ಓಕೆ, ಇಷ್ಟು 28 ವರ್ಷದ ಈ ಹುಡುಗನ ಒಂದು ಜೀವನಕ್ಕೆ ನಾವು ನೆರವಾಗಬೇಕಂತ ಕೇಳ್ತೇನೆ. ಹಾಗೇನೆ ಇದು ನಿಮಗೆ ಕಿಡ್ನಿಯ ವಿಚಾರದಲ್ಲಿ ಬಂದಾಗ ಮರುಜೋಡಣೆಗೆ ಯಾರು ಕಿಡ್ನಿಯನ್ನು ಕೊಡ್ತೇನೆ ಅಂತ ಹೇಳಿದ್ರು?
ತಂದೆನೇ.
ತಂದೆ ಹೇಳಿದ್ರು?
ತಂದೆ ಹೇಳಿದ್ರು ಕೊಡ್ತೇನೆ ಅಂತ ಹೇಳಿ. ಹಾಗೆ.
ಓಕೆ, ಅವರ ಕಿಡ್ನಿ ಎಲ್ಲ ಇವಾಗ ಒಂಥರ ಟೆಸ್ಟ್ ಎಲ್ಲ ಆಗಿದೆ?
ಟೆಸ್ಟ್ ಎಲ್ಲ ಆಗಿ 5 ತಿಂಗಳ ಎಲ್ಲ ಟೆಸ್ಟ್ ಇತ್ತು, 5 ತಿಂಗಳಾಯಿತು, ಈಗ ಆಗ್ತದೆ ಅಂತ ಹೇಳಿದ್ರು.
ಓಕೆ, ಅಂದ್ರೆ ಅವರ ಆಪರೇಷನ್ ಆಗಿ ನಿಮಗೆ ಅದನ್ನು ಮರುಜೋಡಣೆ ಮಾಡಬೇಕು. ಸೊ ಅವ್ರು ಕೊಡ್ತಾರೆ. ಈ ಮರುಜೋಡಣೆ ಮಾಡೋದಕ್ಕೆ ಸುಮಾರು 7 ಲಕ್ಷ ಖರ್ಚಾಗ್ತದೆ.
7-8 ಲಕ್ಷ ಅಂತ ಹೇಳಿದ್ದಾರೆ.
ಓಕೆ ಅಲ್ವಾ?
ಆಪರೇಷನ್ಗೆ.
ಓಕೆ, ದಯವಿಟ್ಟು ಒಂದು ಖರ್ಚನ್ನ ಆಗುವ ಸಂದರ್ಭದಲ್ಲಿ ನೋಡಿ ಅವರ ನೋವು ಎಷ್ಟಿದೆ ಅಂತ. ಆ ತಂದೆ ಪಾಪ ಮಗನಿಗೆ ತನ್ನ ಕಿಡ್ನಿಯನ್ನೇ ಕೊಡ್ತಾ ಇದ್ದಾರೆ. ಸೊ ಆ ಮರುಜೋಡಣೆಗೆ ಬೇಕಾಗಿ ಒಂದಷ್ಟು ಅಮೌಂಟ್ಗಳ ಅವಶ್ಯಕತೆ ಇದೆ. ದಯವಿಟ್ಟು ನೀವು ಸಹಾಯವನ್ನು ಮಾಡಿ ಅಂತ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಇದರಲ್ಲಿ ನಾವು ಯೋಚನೆ ಒಂದಷ್ಟು ಜನ ನೋಡ್ತಿರುವಾಗ ಏನಾದರೂ ಬ್ಯಾಡ್ ಹ್ಯಾಬಿಟ್ಗಳು ಇದ್ದು ಡ್ರಿಂಕ್ಸ್ ಅಥವಾ ಮದ್ಯಪಾನವನ್ನು ಮಾಡಿ ಈ ರೀತಿಯ ಕಿಡ್ನಿಯ ಪ್ರಾಬ್ಲಮ್ಗಳು ಬಂದಿದೆ ಅಂತ ಹೇಳುವಂಥ ಪ್ರಶ್ನೆಗಳು ಇರ್ಬೋದು. ನಿಮಗೇನಾದರೂ ಬ್ಯಾಡ್ ಹ್ಯಾಬಿಟ್ ಇತ್ತಾ ಅಂತ?
ಇಲ್ಲ ಇಲ್ಲ, ಬ್ಯಾಡ್ ಹ್ಯಾಬಿಟ್ ಏನಿರಲಿಲ್ಲ.
ಏನಿರಲಿಲ್ಲ ಅಲ್ವಾ? ನಿಮಗೆ ಮೊದಲು ಹೇಳಿದ್ರ ಈ ರೀತಿ ಕಿಡ್ನಿ ಪ್ರಾಬ್ಲಮ್ ಅಥವಾ ನಿಮಗೇನೋ ಸಮಸ್ಯೆಗಳು ಮೊದಲೇ ಇಂದಲೇ ಇತ್ತ ಏನಾದರೂ?
ಇಲ್ಲ ಇಲ್ಲ, ಅಲ್ಲಿ ಯೂನಿಟಿಗೆ ಹೋಗಿ ಅಡ್ಮಿಟ್ ಆಗುವಾಗ ಹೇಳಿದ್ರು, ನಿಮಗೆ ಚಿಕ್ಕಂದಿನ ತಾಯಿಯ ಗರ್ಭದಲ್ಲಿರುವಾಗನೇ ಈ ಕಿಡ್ನಿದು ಪ್ರಾಬ್ಲಮ್ ಇತ್ತು ಅಂತ. ಅದೀಗ ದೊಡ್ಡದಾದ ಮೇಲೆ ಗೊತ್ತಾದದ್ದು.
ಗೊತ್ತಾದದ್ದು ಅಂತಲ್ಲ. ಓಕೆ, ಈಗ ಜನ ಎಲ್ಲ ನೋಡ್ತಾ ಇದ್ದಾರೆ, ನಿಮ್ಮ ಒಂದು ಕಷ್ಟಗಳು ನನಗೆ ಅರ್ಥ ಆಗ್ತದೆ. ಯಾವ ರೀತಿ ಒಂದು ರಿಕ್ವೆಸ್ಟ್ ಮಾಡ್ತೀರಿ?
ರಿಕ್ವೆಸ್ಟ್ ಅಂದರೆ ಎಲ್ಲರೂ ನನಗೆ ಹೆಲ್ಪ್ ಮಾಡಿ ಅಷ್ಟೇ ಕೇಳೋದು.
ಅಲ್ವಾ? ಓಕೆ, ನೀವೇನು ಭಯ ಪಡಬೇಡಿ, ನಾವಿದ್ದೇವೆ ನಿಮ್ಮ ಜೊತೆಗೆ. ಜೊತೆಗೆ ಎಷ್ಟು ನಿಮಗೆ ಕಷ್ಟ ಇದೆ ಈಗ ಸಂದರ್ಭದಲ್ಲಿ ಎಲ್ಲ ನಮ್ಮ ಬಂಧುಗಳು ಹಣವನ್ನು ಹಾಕ್ತಾರೆ. ಆ ಮಾಲಿಂಗೇಶ್ವರ ದೇವರ ಆಶೀರ್ವಾದ ಇದೆ, ಖಂಡಿತವಾಗ್ಲೂ ನಿಮಗೆ ಬೇಕಾಗಿರುವಂಥ ಹಣ ಬರ್ತದೆ, ನೀವು ಗುಣಮುಖಾಗಿ ಬರ್ತೀರಿ, ಆಯಿತಾ? ಏನು ಭಯ ಪಡಬೇಡಿ. ತಂದೆ ಪಾಪ ಅವರು ಜೀವನವನ್ನು ನೋಡಿ ಆಗಿದೆ ಅಂತ ಹೇಳಿ ನಿಮಗೆ ಒಂದು ಈ ಸಂದರ್ಭದಲ್ಲಿ ಅವರ ಕಿಡ್ನಿಯನ್ನೇ ಕೊಡ್ತಾ ಇದ್ದಾರೆ. ಆ ಒಂದು ಋಣವನ್ನು ಯಾವ ಜನ್ಮ ಇದ್ರೂ ಕೂಡ ತೀರಿಸೋದಕ್ಕೆ ಸಾಧ್ಯ ಇಲ್ಲ. ಪಾಪ ಅವರಿಗೆ ನಾವು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಬೇಕು. ಅವರ ಆರೋಗ್ಯಕ್ಕೂ ಕೂಡ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಅಣ್ಣ ಇರೇನ್ ಚೊಲ್ಲರ್? ಓಕೆ, ಮಗ ಕಿಂಚಾಂಡ್ ಪನ್ನಾಗ ಈರೆ ಈರೇ ಕಿಡ್ನಿ ಕೊರ್ಪೆ ಬಂದು ದುಂಬತ್ತಾರೆ ಅತೆ ಇರ್ದಲ್ಲ ಬೇಜಾರ ಒಡ್ಚಿ ನಮ್ಮ ಮಾತೆಲ್ಲ ಇರ್ನೊಟ್ಟಿಗೆ ಇಲ್ಲ ಅವೇ. ಓಕೆ, ಒಂಜಿ ಈರ್ಲ ಒಂಜಿ ಕೇನ್ಲೆ ಜನಕ್ಲೇಟ್ ದಯಪಂಡ ಒಂಜಿ 7-8 ಲಕ್ಷ ಬೋರ್ಡು. ಸೊ ಒಂಜಿ ಕೇನ್ಲೆ ಒಂಜಿ ರಿಕ್ವೆಸ್ಟ್ ಮಲ್ಪ್ಲೆ, ಅವು ಖಂಡಿತ ಕೊರ್ಪೇರು.
ಏನಂದ್ರೆ ಕಾಸು ಪಾಡೋಣ ಅಂತೆಲ್ಲ ಹೆಲ್ಪ್ ಅನ್ಪುಡು.
ಅದು ಸಾವಿರದ ಮಂತನ ಆತದೆ ತೊನ್ನ ಬೊಕ ಆತ ಇತ್ತು ಪನಿಯರ್ಲೆ.
ಸೊ ದಯವಿಟ್ಟು ಅವರ ಜೊತೆಗೆ ಜಾಸ್ತಿ ಅಳಿಸೋದಕ್ಕೂ ಅವ್ರ ಜೊತೆ ಕೇಳೋದಕ್ಕೂ ನನಗೆ ಬೇಡ ಈ ಸಂದರ್ಭದಲ್ಲಿ. ಅವರ ಸ್ಕ್ಯಾನರನ್ನು ನಾನು ಹಾಕಿರ್ತೇನೆ. ದಯವಿಟ್ಟು ಅವರಿಗೆ ಒಂದಷ್ಟು ಅಮೌಂಟನ್ನು ಹಾಕಿ ಅವರಿಗೆ ಹೆಲ್ಪನ್ನು ಮಾಡಬೇಕು ಅಂತ ಕೇಳ್ತೇನೆ. ಸೊ ಅವರ ಕಂಪ್ಲೀಟ್ ರಿಪೋರ್ಟ್ಗಳೇ ಇಲ್ಲಿ ಇದೆ. ಏನೆಲ್ಲ ಆಗಿದೆ ಅಂತ ಹೇಳಿದ್ರೆ ರಿಪೋರ್ಟ್ ಇಲ್ಲಿ ಇದೆ. ಸೊ ಅದನ್ನು ಒಂದೊಂದು ತೋರಿಸೋದಕ್ಕೆ ನಾನು ಹೋಗೋದಿಲ್ಲ. ಅವರಿಗೆ ಸಹಾಯವನ್ನು ಮಾಡೋದರ ಮೂಲಕ ಆ ಒಂದು ಕುಟುಂಬದ ನೆರವಿಗೆ ನಾವೆಲ್ಲ ನಿಲ್ಲೋಣ ಅಂತ ನಾನು ಎಲ್ಲರ ಜೊತೆ ರಿಕ್ವೆಸ್ಟನ್ನು ಮಾಡ್ತಾ, ಇವತ್ತು ಈ ಕುಟುಂಬಕ್ಕೆ ಸಹಾಯವನ್ನು ಮಾಡಿ ನೀವು ನಿಮ್ಮ ಕುಟುಂಬಕ್ಕೆ ಖಂಡಿತವಾಗ್ಲೂ ದೇವ್ರ ಜೊತೆಯಾಗಿರ್ತಾನೆ ಅಂತ ನಾನು ಆ ದೇವ್ರ ಜೊತೆ ಪ್ರಾರ್ಥನೆಯನ್ನು ಮಾಡ್ತೇನೆ. ಹಾಗೆಯೇ ನಂಬಿದ್ದೇನೆ ಕೂಡ. ಎಲ್ರಿಗೂ ಒಳ್ಳೆಯದಾಗಲಿ. ಆ ಕುಟುಂಬದ ನಗುವಿನಲ್ಲಿ ನಾವೆಲ್ಲ ಕೂಡ ಪಾಲ್ದಾರರಾಗೋಣ. ಇದು ಪ್ರವೀಣ್ ಅವರ ತಾಯಿ. ಮಾತೃ ಹೃದಯಕ್ಕೆ, ಮಾತೃ ಮನಸ್ಸಿಗೆ ಕರಗದ ಹೃದಯಗಳಿಲ್ಲ. ತಂದೆಯೇನೋ ಅವರಿಗೆ ಕಿಡ್ನಿಯನ್ನು ಕೊಡ್ತಾರೆ, ಆದರೆ ತಾಯಿಯ ಕರುಳು ಎಷ್ಟು ನೋವಿನಲ್ಲಿ ಇರ್ಬೋದು ಅಂತ ಹೇಳುವಂಥದ್ದೇ ನನಗೆ ಇವಾಗ ಇರುವಂಥ ಒಂದು ಪರಿಸ್ಥಿತಿ. ಅಮ್ಮ, ದಾದ ಪುದರ್?
ಲಲಿತಾ.
ಓಕೆ. ಇರು ಮಗನ ಈ ಪರಿಸ್ಥಿತಿ ನನಗ ವಾಪೆಗ್ಲ ಒಂಜಿ ಬೇಜಾರು ಒಂದು ಇಪ್ಪಂದು ಒಂಜಿ ರಿಕ್ವೆಸ್ಟ್ ಇರ್ ಮಲ್ಪಲೆ ಅಮ್ಮ. ಈರ್ನ ಕಣ್ಣೀರಿಗೆ ಕರಗಂದಂಚಿನ ಜಗತ್ತು ಇಜ್ಜಿ. ಸೊ ಪ್ಲೀಸ್ ನಿಮ್ಮ ಸಹಾಯ ಇರಲಿ. ಜೊತೆಗೆ ಇವರ ಸಂಪೂರ್ಣವಾದ ಸಹಕಾರಕ್ಕೆ ನನ್ನ ಆತ್ಮೀಯ ಗೆಳೆಯರ ತಂಡ ಕೂಡ ಇದೆ. ವೀರಮಾರುತಿ ಸೇವಾ ಟ್ರಸ್ಟ್ ಅಂತ ಇದೆ, ಇದೇ ಪರಿಸರದವರು. ಸೊ ಇಲ್ಲಿ ನೋಡಿ, ನಮ್ಮ ಪುರುಷಣ್ಣ ಇದ್ದಾರೆ, ಕಾರ್ತಿಕ್ ಅಂದ್ರಟ ಅವರಿದ್ದಾರೆ. ಸೊ ಇವರೆಲ್ಲ ಕೂಡ, ಹಾಗೆ ಇವರ ಟೀಮ್ ಇದೆ. ಇವರೆಲ್ಲ ಯಾವ ಸಂದರ್ಭದಲ್ಲೂ ಕೂಡ ಇವರ ಜೊತೆಗೆ ನಿಂತು ಸಹಕಾರವನ್ನು ಕೊಡೋದಕ್ಕೆ ರೆಡಿ ಇದ್ದಾರೆ. ನಿಗಡೆ ಮಾತ್ರ ನಮ್ಮ ಉಲ್ಲ ದಾಲ ಪೋಡಿ ಹೊಡ್ಚಿ. ದಯವಿಟ್ಟು ನಿಮ್ಮಿಂದಾಗೋ ಸಹಕಾರ ಮಾಡಿ ಅಂತ ಕೇಳಿಕೊಳ್ತಾ, ಇವರ ಖುಷಿಯ ದಿನದಲ್ಲಿ ಮತ್ತೆ ಇವರನ್ನು ಭೇಟಿ ಮಾಡಿ ವಿಡಿಯೋವನ್ನು ಮಾಡಿ ನಿಮಗೆ ಹಾಕ್ತೇನೆ. ಪ್ಲೀಸ್ ನಿಮ್ಮ ಸಹಾಯ ಎಲ್ರಿಗೂ ಇರಲಿ. Thank you.